ಏ ಗಣಪ, ಬಂದೆಷ್ಟೊತ್ತಾಯ್ತಾ?
ಆಸ್ ಯೂಶುವಲ್ ಲೇಟ್ ಬರ್ತೀಯಲ್ಲ ರಾಜ, ಏನೋ ಗ್ರಾಚಾರ ನೀನು.
ಏ ಒಂದು ನಿಮಿಷ ಲೇಟ್ ಆಗತ್ತಪ್ಪ, ಅದಕ್ಕೆಲ್ಲ ನೀನು ಹಿಂಗೆ ಮಾಡೋಕ್ಕಾಗತ್ತಾ? ಇವಾಗ ಒಂದು ಕೆಲಸ ಮಾಡೋಣ, ಇವತ್ತು ನಾವು ಆಫೀಸಲ್ಲಿ ಮಾಡೋದು ಬೇಡ, ನನಗೊಂದು ಒಳ್ಳೆ ಐಡಿಯಾ ಇದೆ, ಬಾ ಹೋಗೋಣ.
ಮತ್ತೆ ಮುಂದೆ ಶಣೈ ಹಾಗಾದ್ರೆ ಬೇಡವಾ? ಶಣೈ ಶುರು ಮಾಡಿದೀವಿ ಇಲ್ಲಿಂದ, ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಿದೀಯೋ.
ಅದೆಲ್ಲ ಹೇಳ್ತೀನಿ ಬಾ, ಹೊರಟ ಮೇಲೆ ಹೇಳ್ಬೇಕು, ಇಲ್ಲೇ ಹೇಳ್ಬೇಕಾ ನಿನಗೆ?
ಚಲೋ ರಯ್ಯ ಹೋಗೋಣ.
ಹಾಂ ಬಾ.
On the way. Welcome to the Ghanraj show.
ನೋಡ ಬಾ.
Okay, ಈಗ ಯಾವ ಸಿಗ್ನಲ್ ಇದೀವಿ ನಾವು?
ನಾವು ನವರಂಗ್ ಕಬಾಬ್ ಕಾರ್ನರ್ ಹತ್ರ ಇದೀವಿ.
ನವರಂಗ್ ಕಬಾಬ್ ಕಾರ್ನರ್ ನಮ್ಮ ಫಸ್ಟ್ ಕಮರ್ಷಿಯಲ್. ಆಕ್ಚುಲಿ ಅವ್ರು ಸ್ಪಾನ್ಸರ್ ಮಾಡ್ಬೇಕು ನಮ್ಮನ್ನು.
ಹೌದಾ
ಅದಿರ್ಲಿ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ?
ಗಣೇಶ? ನಾವು ಆ್ಯಕ್ಚುಲಿ ನಮ್ಮ ಆಫೀಸಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ನಿನ್ಗೊಂದು ಒಳ್ಳೆ ಐಡಿಯಾ ಇದೆ. ಇವಾಗ ಕಾರಲ್ಲಿ ಕೂತಿದ್ದೀವಿ, ಯಾಕೆ ನಮ್ಮ ಫ್ಯೂಚರ್ ವೀಡಿಯೋನ ಕಂಪ್ಲೀಟಾಗಿ ಕಾರಲ್ಲೇ ಮಾಡೋಣ?
ಹೌದು, ಸೂಪರ್ ಐಡಿಯಾ. I think ಯಾರು ಅಟೆಂಪ್ಟ್ ಮಾಡ್ದಂಗಿಲ್ಲಲ್ಲ ಕಾರಲ್ಲಿ.
ಕಾರಲ್ಲಿ ಯಾರು ಅಟೆಂಪ್ಟ್ ಮಾಡ್ದಂಗಿಲ್ಲ, ಬಟ್ ಈ ಫಾರ್ಮ್ಯಾಟ್ಗೆ ಅಟೆಂಪ್ಟ್ ಮಾಡ್ದಂಗಿಲ್ಲ, ಬೇರೆ ಫಾರ್ಮ್ಯಾಟಲ್ಲಿ ನೋಡಿದ್ದೀನಿ. ಇವಾಗ ಸದ್ಯಕ್ಕೆ ಒಂದು ಒಳ್ಳೆ ಕಾಫಿ ಕುಡಿಯೋಣ ಹೈವೇಲಿ ಒಳ್ಳೆ ಕಾಫಿ ಕುಡಿದು ಸ್ಟಾರ್ಟ್ ಮಾಡೋಣ. ಓಕೆ,
ಖಂಡಿತ. ಅಲ್ಲ, ಈಗ ನನ್ಗನ್ಸುತ್ತೆ there are physical schools, ಒಂದೇ ಕಡೆ ನಿಂತಿರೋ ಶಾಲೆಗಳಿದ್ದಾವೆ.
ಹಾಂ ಹಾಂ
there are online schools, ಎಲ್ಲೆಲ್ಲ ಕೂತ್ಕೊಂಡು ಎಲ್ಲೆಲ್ಲವರಿಗೂ ಟೀಚ್ ಮಾಡುವಂಥ ಆನ್ಲೈನ್ ಮೆಥಡು ಇದೆ. But there are no running schools ಅಂತ ಅಲ್ಲ.
Definitely.
So this is kind of running schools. ನಾವು ಓಡ್ತಾ ಇರ್ತೀವಿ, ಪ್ರಶ್ನೆಗಳು ಓಡ್ತಾ ಇರ್ತವೆ, ಉತ್ತರಗಳ ಜೊತೆಲಿ ಓಡ್ತಾ ಇರ್ತವೆ.
ಹಾಂ ಹಾಂ ಹ್ಞೂ
ಜನರು ನಮ್ಮನ್ನು ಓಡಿಸ್ಕೊಂಡು ಹೋದ್ರೆ ಓಡಿಸ್ಕೊಂಡು ಹೋಗ್ದಿದ್ರು ಸಾಕು.
ಯಾಕೆ law on the ಗೋ ಅಂತ ಹೇಳ್ಬಾರ್ದು ಇದಕ್ಕೆ?
Law or law on the run,
Let us think it out.
ನೋಡೋಣ ನೆಕ್ಸ್ಟ್ ಇದರಲ್ಲಿ ಬೇರೆ ಥಾಟ್ಸ್ ಬಂದಾಗ will name it. So all our videos are coming on running vehicle. ನಾವು ನೆಕ್ಸ್ಟ್ ಮಾಡೋ ವಿಡಿಯೋ ಎಲ್ಲ ಡ್ರೈವ್ ಮಾಡ್ತಾ ಮಾಡ್ತಾ ಮಾತಾಡ್ತೀವಿ, ಮಾತಾಡಿ ನಿಮಗೆ ಆದಷ್ಟು ಇನ್ಫಾರ್ಮೇಷನ್ ಕೊಡ್ತೀವಿ. ನಮ್ಮ ಅಟೆಂಪ್ಟ್ ಚೆನ್ನಾಗಿ ಅನಿಸ್ತಾ ಇದೆ ಅಂದರೆ ನೀವು ಹೇಳ್ಬೋದು.
ಮೊದಲನೇದು ನಾನು ಎಲ್ರಿಗೂ ಸಾರಿ ಕೇಳ್ತೀನಿ. ಓಕೆ, ನಾನು law ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಂ ಹ್ಞೂ ಹ್ಞೂ
I should be wearing a seat belt.
ಹ್ಞೂ ಹ್ಞೂ
Okay, with a due respect ನಾನು ಸಾರಿ ಕೇಳಿ ಗಣೇಶನ್ಗೂ ಸೀಟ್ ಬೆಲ್ಟ್ ಹಾಕೊಂಡು.
ಹಾಂ, ನಾನು ಹಾಕ್ಕೊಂಡಿದ್ದೀನಿ. You are law abiding citizens ಅಲ್ಲ.
Very good man.
ಈಗ ನಾವು ಎಲ್ಲಿದ್ದೀವಿ ಗೊತ್ತಾ? ಸಾಗರ್ ಹತ್ರ ಇದ್ದೀವಿ. ಸಾಗರಲ್ಲಿ ಒಳ್ಳೆ ವಡಪಾವ್ ಸಿಗುತ್ತೆ. ಸಾಗರ್ ನವರಂಗ್ ಥಿಯೇಟರ್ ಹತ್ರ ಇದೆ, ಎರಡನೇ ಕಮರ್ಷಿಯಲ್. ಇವರೆಲ್ಲ ಮುಂದೊಂದು ದಿನ ನಮ್ಗೆ ಬಂದು ಅಡ್ವರ್ಟೈಸ್ಮೆಂಟಿಗೆ ಹಣ ಕೊಡಬೇಕು. ಈಗೆಲ್ಲ ಫ್ರೀ ಆಫ್ ಕಾಸ್ಟ್ ಹೋಗ್ತಾ ಇದೆ. ಮತ್ತೆ ನೋಡೋಣ ಮುಂದೆ ಏನೆಲ್ಲ ಆಗತ್ತಂತ. ಸೊ ಓಕೆ, ಕಾಫಿ ಡೇ ಹತ್ರ ಹತ್ರ ಹೋಗ್ತಾ ಇನ್ನೊಂದ್ಸಲ ಕನೆಕ್ಟ್ ಆಗ್ತೀವಿ. ಅಲ್ಲಿ ತನಕ break.
I don't ever slow up, no I don't take shit. I got no love For the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything.
Ganapa, ಹೇಗಿತ್ತಪ್ಪ lime juice, tea ಎರಡು?
ಸಖತ್ತಾಗಿತ್ತು ಕಣೋ. ಟೀ ಜೊತೆ ಸ್ಟಾರ್ಟ್ ಮಾಡಿ ಲೈಮ್ ಜ್ಯೂಸ್ ಕುಡಿದು ಒಂಥರ ರಿಫ್ರೆಶಿಂಗ್ ಆಗಿತ್ತು. ಸುಮಾರು ಜನ ಮಾತಾಡ್ತಿದ್ರು. ರಾತ್ರಿ ಇನ್ನೂ ತಡ ಇದೆ ಬೆಂಗಳೂರಲ್ಲಿ ಅಂತ ಗೊತ್ತಾಯಿತು. ಹೇಳು, ಮುಂದಕ್ಕೆ ಏನು ಪ್ಲ್ಯಾನು?
ಸೊ ನಂದು ಐಡಿಯಾ ಇದೆ ಗಣೇಶ, ಇನ್ಮೇಲೆ ನಾವು ಯಾವುದೇ ವಿಡಿಯೋ ಮಾಡಿದ್ರೂ ಕಾರಲ್ಲೇ ಮಾಡೋಣ.
On the road.
On the road.
Sure sure, ಖಂಡಿತ ಒಳ್ಳೆ ಥಿಂಕಿಂಗ್.
ಸೊ ನಾನು ಏನು ನನ್ನ ಐಡಿಯಾ ಇರೋದೇನೆಂದರೆ, ಜನಗಳಿಗೆ ಡೈಲಿ ಕಾಮನ್ನಾಗಿ ಯೂಸ್ ಆಗೋವಂಥ ಒಂದು ಟಾಪಿಕ್ನ ಪ್ರತಿ ವಾರನೂ ತರಬೇಕು ಅನ್ನೋದು.
ಓಕೆ.
ಈ ವಾರಕ್ಕೆ ನಮ್ಮ Introduction ಸಾಕು. ಮುಂದಿನ ವಾರಕ್ಕೆ ಒಂದು ಹೊಸ ವಿಡಿಯೋ ಜೊತೆಗೆ ಎಲ್ರೂ ಸಿಗೋಣ.
ಸಿಗೋಣ.
ಏನಂತೀಯ?
ಅಲ್ಲಿ ತನಕ ಎಲ್ರಿಗೂ ಟಾಟಾ, ಬಾಯ್.
ಬಾಯ್.